ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶರಣು ಬಾಗರು. ಎಸ್, ಈ ವಿಡಿಯೋ ಮಾಡ್ತಕ್ಕಂಥ ಮೂಲ ಉದ್ದೇಶ ಏನಂದರೆ, ಈಗಾಗಲೇ ಕರ್ನಾಟಕ ರಾಜ್ಯದಾದ್ಯಂತ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಪ್ರಿಪ್ರೇಷನ್ ಮಾಡುವಂತಹ ಸ್ಪರ್ಧಾರ್ಥಿಗಳಿಗೆ ಮನೆ ಮಾತಾಗಿರುವಂತಹ ಮತ್ತು ಚಿರಪರಿಚಿತವಾಗಿರುವಂತಹ ವ್ಯಕ್ತಿ, ಇತಿಹಾಸದ ಪುಸ್ತಕದ ಲೇಖಕರಾಗಿರ್ತಕ್ಕಂಥ ನನ್ನ ಆತ್ಮೀಯ, ನನಗೆ ಇತಿಹಾಸ ಕಲಿಸಿದ ಗುರುಗಳಾಗಿರ್ತಕ್ಕಂಥ ಆರ್ ಮಂಜುನಾಥ್ ಸರ್ ಅವರ ಪುಸ್ತಕವನ್ನು ಈಗಾಗಲೇ ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ತಾವು ನೋಡಿರ್ತೀರಿ, ಪರ್ಚೇಸ್ ಮಾಡಿರ್ತೀರಿ, ಓದಿರ್ತೀರಿ ಅನ್ನೋಂತ. ಯಾಕಂದರೆ ಈ ಇತಿಹಾಸ ಪುಸ್ತಕದಲ್ಲಿ ಸಾಕಷ್ಟು ವಿಷಯ ವಸ್ತನ್ನು ಸರಳೀಕರಣ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸಿದ್ಧಪಡಿಸಿಕೊಡಿಸಿರೋದು ಈಗಾಗಲೇ ರಾಜ್ಯದ ಅನೇಕ ಸ್ಪರ್ಧಾರ್ಥಿಗಳಿಗೆ ಮನವರಿಕೆ ಆಗಿರುವಂಥ ವಿಷಯ ವಸ್ತು. ಈಗಾಗಲೇ ಆ ವಿದ್ಯಾರ್ಥಿಗಳ ಕೋರಿಕೆಯ ಮೇರೆಗೆ ಆರ್ ಮಂಜುನಾಥ್ ಸರ್ ಅವರ ಮಾರ್ಗದರ್ಶನದಲ್ಲಿ ಸ್ಪರ್ಧಾ ಚೇತನ ಅನ್ನುವಂಥ ಸರಣಿಯಲ್ಲಿ ಮತ್ತೊಂದು ಪುಸ್ತಕ ಏನಂದರೆ ಮಾರುಕಟ್ಟೆಗೆ ಈಗಾಗಲೇ ಬಂದಿದೆ ಸ್ನೇಹಿತರೆ. ಆ ಪುಸ್ತಕ ಯಾವುದಂದರೆ ಭೂಗೋಳ ಚೇತನ ಅನ್ನುವಂಥ ಪುಸ್ತಕ. ಈ ಭೂಗೋಳ ಚೇತನ ಅನ್ನುವಂಥ ಪುಸ್ತಕವನ್ನು ನಾನು ಆ್ಯಕ್ಚುಲಿ ಏನಂತ ಕೇಳಿದಾಗ ಒಂದು ಪುಸ್ತಕವನ್ನು ಕಲೆಕ್ಟ್ ಮಾಡ್ಕೊಂಡು ನೋಡಿದೆ. ತುಂಬ ಅದ್ಭುತವಾಗಿರ್ತಕ್ಕಂಥ ವಿವರಣೆಯನ್ನು ಭಾಳಷ್ಟು ಸರಳೀಕರಣ ಮಾಡಿಕೊಟ್ಟಿದ್ದಾರೆ. ಈ ಒಂದು ಪುಸ್ತಕದಲ್ಲಿ ನಮಗೇನೆಲ್ಲ ಕವರ್ ಆಗಿದೆ ಅಂದರೆ ಫಿಸಿಕಲ್ ಜಾಗ್ರಫಿ ಕವರ್ ಆಗಿದೆ, ಅದಾದಮೇಲೆ ಇಂಡಿಯನ್ ಜಾಗ್ರಫಿ ಕವರ್ ಆಗಿದೆ, ಅದಾದಮೇಲೆ ಕರ್ನಾಟಕ ಜಾಗ್ರಫಿ ಕವರ್ ಆಗಿದೆ, ಆಮೇಲೆ ವರ್ಲ್ಡ್ ಜಾಗ್ರಫಿ ಕವರ್ ಆಗಿದೆ ಅನ್ನೋ ಈ ಪುಸ್ತಕವನ್ನು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಆನಂದ್ ಜಿ ಸರ್ ಅವರು ಏನಂದರೆ ತುಂಬ ಅದ್ಭುತವಾಗಿ ನಮ್ಮ ಆರ್ ಮಂಜುನಾಥ್ ಸರ್ ಅವರ ಸಹೋದರ ಮತ್ತು ಅವರ ಮಾರ್ಗದರ್ಶನದಲ್ಲಿ ಏನಂದರೆ ಪುಸ್ತಕ ಲೇಖ ರಚನೆ ಆಗಿದೆ ಸ್ನೇಹಿತರೆ. ನೋಡಿ, ಅದ್ಭುತವಾಗಿರ್ತಕ್ಕಂಥ ಒಂದೇ ಪುಸ್ತಕದಲ್ಲಿ ಅಥವಾ ಏನಂದರೆ ಒಂದೇ ಪೇಜಲ್ಲಿ ಎರಡು ಕಾಲಮ್ ಮಾಡಿಕೊಟ್ಟಿದ್ದಾರೆ. ನೀವು ಈಗಾಗಲೇ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಅನ್ನೋದು ನನಗೆ ವೈಯಕ್ತಿಕವಾಗಿ ತುಂಬ ಲೈಕ್ ಆಯಿತು. ಹಾಗಾಗಿ ಇಲ್ಲೆಲ್ಲ ಮ್ಯಾಪ್ಗಳ ಮೂಲಕನೂ ಕೂಡ ಹಾಕಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿಕೊಟ್ಟಿದ್ದಾರೆ ಅನ್ನೋದು. ಹಾಗಾಗಿ ಯಾರೆಲ್ಲ ಭೂಗೋಳಶಾಸ್ತ್ರಕ್ಕೆ ಒಂದು ಒಳ್ಳೆ ಪುಸ್ತಕವನ್ನು ಆ ಒಂದು ಹುಡುಕ್ತಾ ಇದ್ರಿ ಅಂಥವ್ರಿಗೆ ಈ ಒಂದು ನಾಲ್ಕು ಭಾಗದ ಭೂಗೋಳಶಾಸ್ತ್ರವನ್ನು ಒಂದೇ ಪುಸ್ತಕದಲ್ಲಿ ಮ್ಯಾಪ್ ಮೂಲಕ ಏನಂದರೆ ನಿಮಗೆ ಪರಿಚಯಿಸಿದ್ದಾರೆ. ಪುಸ್ತಕ ನನಗಂತೂ ವೈಯಕ್ತಿಕವಾಗಿ ಲೈಕ್ ಆಗಿದೆ. ನೀವು ಒಂದು ಸಾರಿ ಪುಸ್ತಕ ಮಳಿಗೆಗಳಿಗೆ ಭೇಟಿ ನೀಡಿ ಈ ಪುಸ್ತಕವನ್ನು ಒಂದು ಸಾರಿ ಏನಂತ ಕೇಳಿದಾಗ ಕೈಯಲ್ಲಿ ಹಿಡಿದು ನೋಡ್ರಿ, ನಿಮಗೇನಾದರೂ ಕಂಟೆಂಟ್ ಏನಾದರೂ ಲೈಕ್ ಆಯಿತು ಅಂತ ತಿಳ್ಕೊಳ್ರಿ. ಟೂ ಹಂಡ್ರೆಡ್ ಪರ್ಸೆಂಟ್ ಲೈಕ್ ಆಗೇ ಆಗ್ತೈತಿ. ಯಾಕಂದರೆ ನನಗೂ ಕೂಡ ಏನಂತ ಕೇಳಿದಾಗ ಇನಿಷಿಯಲ್ ಸ್ಟೇಜಲ್ಲಿ ಹೆಂಗಿದ್ವು ಏನೋ ಅನ್ಕೊಂಡಿದ್ದೆ, ಬಟ್ ಪುಸ್ತಕ ನೋಡಿದ್ಮೇಲೆ ತುಂಬ ಏನಂತ ಕೇಳಿದಾಗ ಇಷ್ಟ ಆಯಿತು. ಮಂಜುನಾಥ್ ಸರ್ ಅವರ ಇತಿಹಾಸ ಪುಸ್ತಕವನ್ನು ನೀವು ಎಷ್ಟು ಚೆನ್ನಾಗಿ ಲೈಕ್ ಮಾಡ್ತೀರಿ ನೋಡ್ರಿ, ಅದೇ ಮಾದರಿಲಿ ಈ ಭೂಗೋಳ ಚೇತನ ಪುಸ್ತಕವನ್ನು ಕೂಡ ನೀವು ಲೈಕ್ ಮಾಡೇ ಮಾಡ್ತೀರಾ ಅನ್ನುವಂಥದ್ದೇನೆಂದರೆ ನಾ ನನ್ನ ನಂಬಿಕೆ ಇದೆ. ಹಾಗಾಗಿ ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಿ ಅಂಥವ್ರು ಏನಂದರೆ ಈ ಪುಸ್ತಕದ ಪ್ರತಿಗಳಿಗಾಗಿ ನಿಮ್ಗೇನಾದರೂ ನನಗೆ ಭೂಗೋಳಶಾಸ್ತ್ರ ಬುಕ್ ಬೇಕು ಅನ್ನಿಸ್ತಂದರೆ ನಿಮ್ಮ ರಾಜ್ಯ ಕರ್ನಾಟಕ ರಾಜ್ಯದ ಯಾವುದೇ ಪುಸ್ತಕ ಮಳಿಗೆಗಳಲ್ಲಿ ಹೋದರೂ ಕೂಡ ಪುಸ್ತಕ ಅವೈಲೇಬಲ್ ಇರುತ್ತೆ. ಒಂದು ವೇಳೆ ನಿಮಗೆ ಸಿಗಲಿಲ್ಲ ಅಂತ ತಿಳ್ಕೊಳ್ರಿ, ಈ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡೋದ್ರ ಮೂಲಕ ಬುಕ್ಕನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಬಹುದು ಅಂತ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಹಾಗೆ ಯುವ ಪುಸ್ತಕದ ಲೇಖಕರಾಗಿರ್ತಕ್ಕಂಥ ಆರ್ ಮಂಜುನಾಥ್ ಸರ್ ಅವರ ಸಹೋದರರಾಗಿರ್ತಕ್ಕಂಥ ಆನಂದ್.ಜಿ.ಇ ಸರ್ ಅವರಿಗೂ ಕೂಡ ಶುಭವಾಗಲಿ. ಈ ಪುಸ್ತಕ ಇನ್ನು ಮತ್ತಷ್ಟು ಪರಿಷ್ಕೃತ ಒಂದು ಮುದ್ರಣಗಳೊಂದಿಗೆ ರಾಜ್ಯದ ಸ್ಪರ್ಧಾರ್ಥಿಗಳ ಕೈ ಸೇರಲಿ ಅಂತೇಳಿ ಶುಭ ಹಾರೈಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you, thank you so much. Thank you ರೀ.